ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ರಿಪೀಟೆಡ್ಲಿ ನಡೀತಿರುವಂತ ಗಲಾಟೆ ಹಲ್ಲೆ ಪ್ರಕರಣಗಳನ್ನ ನೋಡ್ತಾ ಇದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಮೊನ್ನೆ ತಾನೇ ನಗರ್ತಪೇಟೆಯಲ್ಲಿ ಭಜನೆ ವಿಚಾರಕ್ಕೆ ಗಲಾಟೆ ಆಗಿತ್ತು. ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಬನಶಂಕರಿಯ ಸರದಿ. ಬನಶಂಕರಿಯಲ್ಲಿ ಆಟೋ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿದೆ, ದಾಂಧಲೆ ಆಗಿದೆ, ಹೊಡೆದಿದ್ದಾರೆ, ಮನೆಗೆ ನುಗ್ಗಿ ಅನ್ನೋ ಆರೋಪ ಕೇಳ್ಬಂದಿದೆ. ಆಟೋ ಪಾರ್ಕಿಂಗ್ ಮಾಡಲಾಗ್ತಾ ಇತ್ತು, ಆ ಟೈಮ್ನಲ್ಲಿ ಮನೆಯವರು ಬಂದಿದ್ದಾರೆ, ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ, ಅಷ್ಟಕ್ಕೆ ಹಲ್ಲೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಶಿವಕುಮಾರ್ ಕುಟುಂಬದ ಮೇಲೆ ಹಲ್ಲೆ ಆಗಿರುವಂತ ಆರೋಪ ಕೇಳಿಬಂದಿದೆ. ಮನೆಗೆ ನುಗ್ಗಿ ಮಹಿಳೆಯರು ಮಕ್ಕಳು ಅನ್ನೋದನ್ನೂ ನೋಡದೆ ಎಲ್ಲರ ಮೇಲೂ ಹಲ್ಲೆಯನ್ನ ಮಾಡಲಾಗಿದೆ. ಘಟನೆ ಏನಾಯ್ತು? ಶಿವಕುಮಾರ್ ಮನೆ ಮುಂದೆ ಒಬ್ಬ ವ್ಯಕ್ತಿ ಬರ್ತಾನೆ, ಆಟೋ ಪಾರ್ಕಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅನ್ಯ ಕೋಮಿನ ಯುವಕ ಆತ. ಶಿವಕುಮಾರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದ್ದಕ್ಕೆ 100ಕ್ಕೂ ಅಧಿಕ ಮಂದಿಯನ್ನ ಕರ್ಕೊಂಬಂದು ಏಕಾಏಕಿ ಮನೆಗೆ ನುಗ್ಗಿ ಶಿವಕುಮಾರ್ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಸೈಯದ್ ತಾಹಾ ಅಂಡ್ ಟೀಮ್ನಿಂದ ಈ ಗಲಾಟೆ ಆಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ರಿಪೀಟೆಡ್ಲಿ ನಡೀತಿರುವಂತ ಗಲಾಟೆ ಹಲ್ಲೆ ಪ್ರಕರಣಗಳನ್ನ ನೋಡ್ತಾ ಇದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಮೊನ್ನೆ ತಾನೇ ನಗರ್ತಪೇಟೆಯಲ್ಲಿ ಭಜನೆ ವಿಚಾರಕ್ಕೆ ಗಲಾಟೆ ಆಗಿತ್ತು. ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಬನಶಂಕರಿಯ ಸರದಿ. ಬನಶಂಕರಿಯಲ್ಲಿ ಆಟೋ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿದೆ, ದಾಂಧಲೆ ಆಗಿದೆ, ಹೊಡೆದಿದ್ದಾರೆ, ಮನೆಗೆ ನುಗ್ಗಿ ಅನ್ನೋ ಆರೋಪ ಕೇಳ್ಬಂದಿದೆ. ಆಟೋ ಪಾರ್ಕಿಂಗ್ ಮಾಡಲಾಗ್ತಾ ಇತ್ತು, ಆ ಟೈಮ್ನಲ್ಲಿ ಮನೆಯವರು ಬಂದಿದ್ದಾರೆ, ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ, ಅಷ್ಟಕ್ಕೆ ಹಲ್ಲೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಶಿವಕುಮಾರ್ ಕುಟುಂಬದ ಮೇಲೆ ಹಲ್ಲೆ ಆಗಿರುವಂತ ಆರೋಪ ಕೇಳಿಬಂದಿದೆ. ಮನೆಗೆ ನುಗ್ಗಿ ಮಹಿಳೆಯರು ಮಕ್ಕಳು ಅನ್ನೋದನ್ನೂ ನೋಡದೆ ಎಲ್ಲರ ಮೇಲೂ ಹಲ್ಲೆಯನ್ನ ಮಾಡಲಾಗಿದೆ. ಘಟನೆ ಏನಾಯ್ತು? ಶಿವಕುಮಾರ್ ಮನೆ ಮುಂದೆ ಒಬ್ಬ ವ್ಯಕ್ತಿ ಬರ್ತಾನೆ, ಆಟೋ ಪಾರ್ಕಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅನ್ಯ ಕೋಮಿನ ಯುವಕ ಆತ. ಶಿವಕುಮಾರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದ್ದಕ್ಕೆ 100ಕ್ಕೂ ಅಧಿಕ ಮಂದಿಯನ್ನ ಕರ್ಕೊಂಬಂದು ಏಕಾಏಕಿ ಮನೆಗೆ ನುಗ್ಗಿ ಶಿವಕುಮಾರ್ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಸೈಯದ್ ತಾಹಾ ಅಂಡ್ ಟೀಮ್ನಿಂದ ಈ ಗಲಾಟೆ ಆಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ರಿಪೀಟೆಡ್ಲಿ ನಡೀತಿರುವಂತ ಗಲಾಟೆ ಹಲ್ಲೆ ಪ್ರಕರಣಗಳನ್ನ ನೋಡ್ತಾ ಇದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಮೊನ್ನೆ ತಾನೇ ನಗರ್ತಪೇಟೆಯಲ್ಲಿ ಭಜನೆ ವಿಚಾರಕ್ಕೆ ಗಲಾಟೆ ಆಗಿತ್ತು. ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಬನಶಂಕರಿಯ ಸರದಿ. ಬನಶಂಕರಿಯಲ್ಲಿ ಆಟೋ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿದೆ, ದಾಂಧಲೆ ಆಗಿದೆ, ಹೊಡೆದಿದ್ದಾರೆ, ಮನೆಗೆ ನುಗ್ಗಿ ಅನ್ನೋ ಆರೋಪ ಕೇಳ್ಬಂದಿದೆ. ಆಟೋ ಪಾರ್ಕಿಂಗ್ ಮಾಡಲಾಗ್ತಾ ಇತ್ತು, ಆ ಟೈಮ್ನಲ್ಲಿ ಮನೆಯವರು ಬಂದಿದ್ದಾರೆ, ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ, ಅಷ್ಟಕ್ಕೆ ಹಲ್ಲೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಶಿವಕುಮಾರ್ ಕುಟುಂಬದ ಮೇಲೆ ಹಲ್ಲೆ ಆಗಿರುವಂತ ಆರೋಪ ಕೇಳಿಬಂದಿದೆ. ಮನೆಗೆ ನುಗ್ಗಿ ಮಹಿಳೆಯರು ಮಕ್ಕಳು ಅನ್ನೋದನ್ನೂ ನೋಡದೆ ಎಲ್ಲರ ಮೇಲೂ ಹಲ್ಲೆಯನ್ನ ಮಾಡಲಾಗಿದೆ. ಘಟನೆ ಏನಾಯ್ತು? ಶಿವಕುಮಾರ್ ಮನೆ ಮುಂದೆ ಒಬ್ಬ ವ್ಯಕ್ತಿ ಬರ್ತಾನೆ, ಆಟೋ ಪಾರ್ಕಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅನ್ಯ ಕೋಮಿನ ಯುವಕ ಆತ. ಶಿವಕುಮಾರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದ್ದಕ್ಕೆ 100ಕ್ಕೂ ಅಧಿಕ ಮಂದಿಯನ್ನ ಕರ್ಕೊಂಬಂದು ಏಕಾಏಕಿ ಮನೆಗೆ ನುಗ್ಗಿ ಶಿವಕುಮಾರ್ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಸೈಯದ್ ತಾಹಾ ಅಂಡ್ ಟೀಮ್ನಿಂದ ಈ ಗಲಾಟೆ ಆಗಿದೆ.
News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. QR code scan ಮಾಡಿ.